ಬೆಳಗಾವಿಯ ಸುವರ್ಣಸೌಧದಲ್ಲಿ ಪ್ರಸಕ್ತ ಸಾಲಿನ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅಧ್ಯಕ್ಷತೆಯಲ್ಲಿ ನಿನ್ನೆ ನಡೆಯಿತು. ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ರಾಜ್ಯಸಭಾ ಸದಸ್ಯರಾದ ಪ್ರಕಾಶ ಹುಕ್ಕೇರಿ, ಈರಣ್ಣ ಕಡಾಡಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಮೊಹಮ್ಮದ್ ರೋಷನ್ ಸಾಹೇಬರಿಗೆ ಸ್ವಾಗತ.
ಸಚಿವ ಸತೀಶ್ ಜಾರಕಿಹೊಳಿ ಅಧಿಕಾರಿಗಳಿಂದ ವಿವಿಧ ಕಾಮಗಾರಿಗಳ ಪ್ರಗತಿ ಹಾಗೂ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು.
ಮಾಡಬೇಕಾಗಿದ್ದು 1617.
ಹಾಂ ಸರ್.
ಕಾಗವಾಡ ಅಥಣಿ, ಕಾಗವಾಡ ಅಥಣಿ ಇದು ಅಂದ್ರೆ ಇನ್ನೂ 1760.
ಪ್ರಕಾಶ್ ಹುಕ್ಕೇರಿ ಕಾಮಗಾರಿಗಳ ಸಂಬಂಧ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಮತ್ತೆ ಯಾಕೆ ಮಾಡಿದ್ರಿ?
ಹೌದು ಸರ್, ಹೌದು. ಅಲ್ಲ ಸರ್, ಅದು ಇನ್ನೂ ಪೆಂಡಿಂಗ್.
200 ಅಲ್ಲಲ್ಲ, ನನ್ಗೆ ಉತ್ತರ ಕೊಡ್ರಿ ನೀವು.
Yes sir.
ನಾವೇನ ನಾವು ಕೇಳಕತ್ತಿಲ್ಲ, ಕರೆಕ್ಟ್ ಆಗಿ ಮಾಹಿತಿ ತೊಗೊಂಡ್ ಬಂದೆವು.
Yes sir.
2022-23ನೇ ಸಾಲಿನಲ್ಲಿ.
ಹಾಗೆ ಜಿಲ್ಲೆಗೆ ಸಂಬಂಧಪಟ್ಟಂತೆ
ಸಭೆಯ ಬಳಿಕ ಸತೀಶ್ ಜಾರಕಿಹೊಳಿ, ಚಿಕ್ಕೋಡಿಯಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಕಟ್ಟಡ ಕಾಮಗಾರಿ ಪೂರ್ಣಗೊಂಡು ವೈದ್ಯಕೀಯ ಸಿಬ್ಬಂದಿ ನೇಮಕ ಬಗ್ಗೆ ಚರ್ಚೆ ನಡೆದಿದ್ದು, ಹೊರಗುತ್ತಿಗೆ ಆಧಾರದಲ್ಲಿ ನಿಯೋಜಿಸಲಾಗುವುದು. ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಒದಗಿಸಲಾಗಿರುವ ಅತ್ಯಾಧುನಿಕ ಯಂತ್ರೋಪಕರಣವನ್ನು ಕೂಡಲೇ ಸಾರ್ವಜನಿಕ ಬಳಕೆಗೆ ಒದಗಿಸಲಾಗುವುದು. ಅಲ್ಲದೆ ಜಿಲ್ಲೆಯಲ್ಲಿ ಡೆಂಗ್ಯೂ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಆದ್ರೂ ನಿಯಂತ್ರಣದಲ್ಲಿದೆ. ಸರ್ಕಾರ ಇನ್ನೊಂದು 15 ದಿನಗಳಲ್ಲಿ ಪ್ರಮೋಷನ್ ಕೊಡ್ತಾ ಇದೆ. ಪ್ರಮೋಷನ್ ಅನ್ನ ಪೋಸ್ಟಿಂಗ್ ಮಾಡ್ತಾ ಅದೊಂದು ಪ್ರಪೋಸಲ್ ಇದೆ ಹೊಸದು. ಸಿಬ್ಬಂದಿ ಕೂಡ ಚರ್ಚೆ ಆಗಿದೆ, ಫೈನಾನ್ಸ್ ಇಂದ ಅಪ್ರೂವ್.